ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹೋ. ತಾಯಿ ಸತ್ಯವತಿ, ತಂದೆ ರುಚಿಕಮಣಿ, ಆ ವಿಶ್ವಾಮಿತ್ರನ ಅನುಗ್ರಹದಿಂದ ಜನಿಸಿ ಘೋರ ತಪಸ್ಸನ್ನು ಮಾಡಿ ಬಂದಿರುವೆ. ಹೋ. ಎಂದು ಬೆಳಗಿನ ಜಾವದಲ್ಲಿ ಶುಭ ಸೂಚನೆಗಳು ಕಂಡು ಬರುತ್ತಿರುವೆ ಅಲ್ಲ. ಇತ್ತ ಕಡೆಯಿಂದ ಕಾಶ್ಮೀರ ದೇಶದ ರೇಣುಕರಾಜನು ತನ್ನ ಮುದ್ದಿನ ಮಗಳನ್ನು ಕರೆದುಕೊಂಡು ಎಲ್ಲ ಆಶ್ರಮದ ಕಡೆ ಬರುತ್ತಿರುವನು. ಬರಲಿ, ಬಂದ ಮೇಲೆ ವಿಚಾರ ಮಾಡಿದರಾಯಿತು. ಓಂ ನಮಃ ಶಿವಾಯ.
ನಾರಾಯಣ ನಿಮ್ಮ ನಾಮವೇ ಪ್ರೇಮ,
ಓಂ ನಮಃ ಶಿವಾಯ.
ನಾಮವೇ ಪ್ರೇಮ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಾರಾಯಣ ನಿಮ್ಮ ನಾಮವು ಪ್ರೇಮ.
ಓಂ ನಮಃ ಶಿವಾಯ.
ಇವರೇ ಪರಮಾತ್ಮನಿವರು, ಇವರೇ ಜಮದಗ್ನಿ.
ಓಂ ನಮಃ ಶಿವಾಯ.
ನಮ್ಮ ನಮ್ಮ ಗುರುದೇವ, ತಮ್ಮ ಪಾದಕ್ಕೆ ಅನೇಕ ವಂದನೆ.
ನಿಮಗೆ ಮಂಗಳವಾಗಿ ರೇಣುಕರಾಜ ಮೇಲಕ್ಕಿರುವಂತವರಾಗಿ. ಏನು ರೇಣುಕರಾಜ, ನೀವು ನನ್ನಲ್ಲಿಗೆ ಬರಲು ಕಾರಣವೇನು?
ಏನು ಗುರುದೇವ, ನನ್ನ ಮುದ್ದಾದ ಮಗಳು ರೇಣುಕಾದೇವಿ ಗುರುದೇವ.
ಹೇಳು ರೇಣುಕರಾಜ.
ನನ್ನ ಮುದ್ದಾದ ಮಗಳು ರೇಣುಕಾದೇವಿ ತಮ್ಮ ಕೂಡ ಲಗ್ನ ಮಾಡ್ಕೋಬೇಕೆಂದು ಇಚ್ಛೆ ಮಾಡಿದಾಳೆ ಗುರುದೇವ, ಇಚ್ಛೆ ಮಾಡಿದಾಳೆ.
ಏನು, ನಿನ್ನ ಮಗಳ ಮದುವೆ ಎಣ್ಣ ಕೂಡ?
ಸಾಧ್ಯವಿಲ್ಲ ರೇಣುಕರಾಜ, ಸಾಧ್ಯವಿಲ್ಲ. ಅದು ಏಕೆಂದರೆ ನಾನು ಸನ್ಯಾಸಿ ಆಶ್ರಮದವನು.
ಹೌದು ಗುರುದೇವ.
ಇದು ಅಲ್ಲದೆ ಗುಡ್ಡ ಕಬಾರದಲ್ಲಿ ಹಣ್ಣು ಹಂಪಲು ತಿಂದು ಕಾಲಹರಣ ಮಾಡಬೇಕು. ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ಅವಳೇನು ಸುಖ ಪಡೆಯುವಳು? ಬೇಡ ರೇಣುಕರಾಜ, ಬೇಡ.
ಏನು ಗುರುದೇವ, ನನ್ನ ಮುದ್ದಾದ ಮಗಳು ರೇಣುಕಾದೇವಿಗೆ ನಾನ ಪರಿದಿಂದ ಬೇಡಿಕೊಂಡೆ, ನಾನ ಪರಿದಿಂದ ಕೇಳಿಕೊಂಡೆ ಗುರುದೇವ. ಗುರುದೇವ.
ಹೇಳು ರೇಣುಕರಾಜ.
ಆದರೆ ತಮ್ಮ ಕೂಡ ಲಗ್ನವಂತೆ ಗುರುದೇವ. ಇಲ್ಲವಾದರೆ ಈ ಕಲಿಕಾಲ ಮಾನವರ ಜೊತೆ ಲಗ್ನವಿಲ್ಲ ಎಂದು ಹಠ ಮಾಡಿ ಕೂತಿದ್ದಾಳೆ ಗುರುದೇವ.
ರೇಣುಕರಾಜ.
ಏನು ಗುರುದೇವ?
ಅವಳು ಸುಖದ ಸಂಪತ್ತಿನಲ್ಲಿ ಲಕ್ಕುಲನ್ನು ಆಡುತ್ತಿರುವ ಹೆಣ್ಣು ಮಗಳು.
ಹೌದು ಗುರುದೇವ.
ನನ್ನಂತ ಸನ್ನಿಶನ್ನು ಕಟ್ಟಿಕೊಂಡು ಅವಳೇನು ಸುಖ ಪಡೆಯುವಳು?
ಹೌದು.
ಬೇಡ ರೇಣುಕರಾಜ, ಬೇಡ.
ಗುರುದೇವ.
ಹೇಳು ರೇಣುಕರಾಜ.
ನನ್ನ ಮುದ್ದಾದ ಮಗಳು ರೇಣುಕಾದೇವಿಗೆ ಎಷ್ಟೊಂದು ಹೇಳಿದರೆ ಕೇಳುವುದಿಲ್ಲ ಗುರುದೇವ. ಗುರುದೇವ, ಈ ಮಾತಿನ ವಿಚಾರವನ್ನು ತಾವೇ ಮಾಡಬೇಕು ಗುರುದೇವ.
ಆಗಲೇ ರೇಣುಕರಾಜ, ಈ ಮಾತಿನ ವಿಚಾರ ಸದಾ ನಾನೇ ಮಾಡುತ್ತೇನೆ. ನೀನು ಹೋಗಿ ಬರುವಂತವನಾಗು.
ನನಗೆ ಆಶೀರ್ವಾದವನ್ನು ದಯಪಾಲಿಸಿ ಗುರುದೇವ.
ನಿಮಗೆ ಮಂಗಲವಾಗಲಿ, ಹೋಗಿ ಬರುವಂತವರಾಗಿ.
ನಮ್ಮ ನಮ್ಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆ ಮಾಡುತ್ತೇನೆ.
ನಿನಗೆ ಮಂಗಲವಾಗಲಿ ರೇಣುಕ, ಮೇಲೆ ಕೇಳುವಂತವಳಾಗು. ಏನು ರೇಣುಕ?
ಏನು ಗುರುಗಳೇ?
ನೀನು ನನ್ನಲ್ಲಿಗೆ ಬರಲು ಕಾರಣವೇನು?
ಏನು ಗುರುಗಳೇ, ನಾನು ನಿಮ್ಮ ಕಡೆ ಬರುವ ಕಾರಣಂದರೆ ನಾನು ನಿಮ್ಮ ಕೂಡ ಲಗ್ನ ಆಗಬೇಕಂತ ಎತ್ತ ಮಹಾನಿಪುಣ ಗುರುಗಳೇ.
ಏನು, ಎನ್ನ ಕೂಡ ನಿನ್ನ ಮದುವೆ?
ಹೌದು ಗುರುಗಳೇ.
ಸಾಧ್ಯವಿಲ್ಲ ರೇಣುಕ, ಸಾಧ್ಯವಿಲ್ಲ.
ಅದು ಏಕೆ ಗುರುಗಳೇ?
ಅದು ಏಕೆಂದರೆ ನಾನು ಸನ್ಯಾಸಿ ಆಶ್ರಮದವನು. ಇದು ಅಲ್ಲದೆ ಗುಡ್ಡ ಗೊಬ್ಬರದಲ್ಲಿ ಹಣ್ಣು ಹಂಪಲು ತಿಂದು ಕಾಲಹರಣ ಮಾಡಬೇಡು. ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ನೀನು ಸುಖ ಪಡುವಿ. ಬೇಡ ರೇಣುಕಾ, ಬೇಡ.
ಇಲ್ಲ ಗುರುಗಳೇ, ಆದರೆ ತಮ್ಮ ಕೂಡ ಲಗ್ನ, ಇಲ್ಲವಾದರೆ ಮತ್ತೆ ಕೂಡ ನನ್ನ ಲಗ್ನ ಇಲ್ಲ ಗುರುಗಳೇ.
ರೇಣುಕಾ, ಸ್ವಲ್ಪ ವಿಚಾರ ಮಾಡಿರುವಂತವಳಾಗು.
ಗುರುಗಳೇ. ಇಲ್ಲ ಗುರುಗಳೇ.
ನೀನು ಸುಖದ ಸಂಪತ್ತಿನಲ್ಲಿ ಲಕ್ಕು ಆಡುತ್ತಿರುವ ಹೆಣ್ಣು ಮಗಳು. ನಾನು ಸನ್ಯಾಸಿ ಆಶ್ರಮದವನು. ಮೇಲಾಗಿ ಗುಡ್ಡ ಗುಡ್ಡ ಕಬರದಲ್ಲಿ ಹಣ್ಣು ಹಂಪಲು ತಿಂದು ಕಾಲಹರಣ ಮಾಡಬೇಡ. ನನ್ನ ಸನ್ಯಾಸಿಯನ್ನು ಕಟ್ಟಿಕೊಂಡು ನೀನೇನು ಸುಖ ಪಡುವಿ? ಬೇಡ ರೇಣುಕಾ, ಬೇಡ.
ಇಲ್ಲ ಗುರುಗಳೇ, ಆದರೆ ತಮ್ಮ ಕೂಡ ಲಗ್ನ, ಇಲ್ಲವಾದರೆ ಮತ್ತೆ ಕೂಡ ನನ್ನ ಲಗ್ನ ಇಲ್ಲ ಗುರುಗಳೇ.
ರೇಣುಕಾ,
ಗುರುಗಳೇ.
ಸ್ವಲ್ಪ ವಿಚಾರ ಮಾಡಿರುವಂತಳಾಗು.
ಇಲ್ಲ ಗುರುಗಳೇ.
ಬೆಂಕಿಯ ಕೂಡ ಸರಿಸೋದು ಅಷ್ಟೊಂದು ಒಳ್ಳೆಯದಲ್ಲ.
ಇಲ್ಲ ಗುರುಗಳೇ.
ನೋಡು ರೇಣುಕಾ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಂತೆ.
ಏನು ಗುರುಗಳೇ?
ಅದರ ಹತ್ತಿರ ಹೋಗಿ ಗೊತ್ತಾಗುವುದರಲ್ಲಿ ಕಲ್ಲು ಮುಳ್ಳು ಎಷ್ಟಿವೆ ಎಂಬುದು. ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವುದು ಹೂಣವತಿ ಪಟ್ಟಣ. ಆ ಹೂಣವತಿ ಪಟ್ಟಣಕ್ಕೆ ಹೋಗಿ ಒಳ್ಳೆ ವರವನ್ನು ನೋಡಿ ಮದುವೆ ಮಾಡಿಕೊಂಡು ಸುಖವಾಗಿ ಕಾಲಹರಣ ಮಾಡು. ನನ್ನಂತೆ ಸನ್ನಿಸು ಕಟ್ಟಿಕೊಂಡು ನೀನು ಸುಖ ಪಡಿವಿ. ಬೇಡ ರೇಣುಕಾ, ಬೇಡ.
ಇಲ್ಲ ಗುರುಗಳೇ, ಆದರೆ ತಮ್ಮ ಕಡೆ ಲಗ್ನ, ಇಲ್ಲವಾದರೆ ಮಚ್ಚರು ಕೊಡುವ ನನ್ನ ಲಗ್ನ ಇಲ್ಲ ಗುರುಗಳೇ.
ರೇಣುಕಾ!
ಗುರುಗಳೇ.
ನೀ ಎಲ್ಲ ಕೂಡ ಮದುವೆ ಆಗಬೇಕಾದರೆ ಈ ನಿನ್ನ ಪತಿ ಆತ್ಮ ಬಹು ಗಟ್ಟಿಯಾಗಿರ್ಬೇಕು ಗೊತ್ತೇ?
ಅದು ಯಾವುದು ಗುರುಗಳೇ?
ಅದು ಹೇಗೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮಚ್ಚರವನ್ನು ಅಳಿಬೇಕು.
ಕಾಮ, ಕ್ರೋಧ, ಲೋಭ, ಮೋಹ, ಶಿವ ಶಿವ.
ಇದು ಅಲ್ಲದೆ ಇದು ಅಲ್ಲದೆ ಈ ಇಂದ್ರಿಯ ಚಂಡಾಟವನ್ನು ಬಿಡಬೇಕು ಅಂದರೆ ಎನ್ನ ಕೂಡ ಮದುವೆ.
ಇದು ಅಲ್ಲದೆ
ಇಲ್ಲವಾದರೆ ಸಾಧ್ಯವಿಲ್ಲ ರೇಣುಕಾ, ಸಾಧ್ಯವಿಲ್ಲ.
ಗುರುಗಳೇ, ತಾವು ಹೇಳಿದ ಕಟ್ಟಪ್ಪಗಳೇನೋ ನಾನು ಸಿದ್ಧನ ಗುರುಗಳೇ.
ಏನು, ಎಲ್ಲದಕ್ಕೂ ಸಿದ್ಧಳಿರುವೆಯಾ?
ಹೌದು ಗುರುಗಳೇ.
ರೇಣುಕಾ!
ಗುರುಗಳೇ.
ನೀನು ನುಡಿದಂತೆ ನಿನಗೆ ನಡೆಯುತ್ತೇನೆಂದು ನನಗೆ ವಚನ ಕೊಟ್ಟರೆ ಮಾತ್ರ ಮುಂದಿನ ಕಾರ್ಯ.
ವಚನ ತೆಗೆದುಕೊಳ್ಳಿ ಗುರುಗಳೇ.
ಆಗಲಿ ರೇಣುಕಾ, ನಿನ್ನ ಇಚ್ಛೆಯಂತೆ. ರೇಣುಕರಾಜ, ರೇಣುಕರಾಜ.